Hi ಮಾತೆರೆಗ್ಲಾ Manjula love from Tulunadu ಚಾನಲ್ಗ್ ಮಾತೆರೆಗ್ಲಾ ಉಡಲ್ದಿಂಜಿ ಸ್ವಾಗತ. ಇನಿ Yenkalnala ಮದ್ಮೆದ ವರ್ಷ ದಿನ. ಮದ್ಮೆ ಆದ್ ಇನಿಕ್ ಏಳು ವರ್ಷ ಕರಿಂಡ್. ಅಂಚನೆ ಯಾನ್ ಇನಿ ಒಂಜಿ ಮದ್ಮೆದ ಆಲ್ಬಮ್ ತೂಕ ಪಂದಾಂಡ್, ನಿಗಲೆಗ್ಲ ಒಂಜಿ ಶೇರ್ ಮಲ್ಪುವೆ ಪಂದ್. ಮದ್ಮೆದ ವರ್ಷ ದಿನ ಪನ್ನಗ ಏಪಲ ನಮಕ್ ಮದ್ಮೆದ ದಿನನೇ ನೆನಪಾಪುಂಡು. ಒಂಜಿ ಮದೆ ಮದಪಂದಿನ ಒಂಜಿ ಎಡ್ಡೆ ಗಳಿಗೆ ಅಂದ್ ಪನೊಲಿ. ಅಂಚನೆ ಉಂದೆನ್ನ ಮಾಮಿ, ಉಂದು ಮಾಮಿನ ಮೆಗ್ದಿ ಮಾಮಿನ ಮೆಗ್ಯ, ಉಂದು ಮೇರ್ನ ಮೆಗ್ಯನ ಬೊಡೆದಿನ ಪಲಯೆ. ಎಂಕಲೆ ಕೈಟ್ ಪತ್ತರೆ ಮೇರೆ ಇತ್ತಿನಿ, ಮೇರ್ಲ ಮೇರ್ನ ಬೊಡೆದಿಲ. ಉಂದು ಮೇರ್ನ ಮೆಗ್ಗೆ, ಮೊಗುಲು ಮೆಗ್ಗೆ ಪಲಯೆ ರಡ್ಡೆ ಜನ ಜೋಕುಲು. ಅಂಚನೆ ಉಂದು ಅರಿದಕ್ಕುನಾರ್ ಪ್ರಾಯದಾರ್ ಮೇರ್ನ ದೊಡ್ಡ ಮೇರ್. ಉಂದು ಮೇರ್ನ ಚಿಕ್ಕಮ್ಮ. ಉಂದು ಮೇರ್ನ ಮೆಗ್ಯನ ಬೊಡೆದಿ, ಉಂದು ಮೇರ್ನ ಮಾಮನ ಬೊಡೆದಿ ಬೊಕ್ಕ ಮಗಿಯರ್ನ. ಮೆರ್ನ ಮಾಮಲ ಎಕ್ಸ್ಪೈರಿ ಆತೆರ್. ಎನ್ನ ಮಾಮಿ ದೊಡ್ಡ ಬೊಕ್ಕ ಮೇರ್ನ ಮಾಮ ಮೂಜಿ ಜನಲ ಇತ್ತೆ ಇಜ್ಜೆರ್, ಎಕ್ಸ್ಪೈರ್ ಆತೆರ್. ಅಂಚನೆ Yenkalnala ಮದ್ಮೆ ಆತಿನಿ ಮುಂಡ್ಕೂರು ದೇವಸ್ಥಾನದ ದುರ್ಗಾ ಪರಮೇಶ್ವರ ದೇವಸ್ಥಾನದ ಬರಿಟಿತ್ತಿನ ನಾನಾ ಪಾಟೇಕರ ಹಾಲ್ಡ್. ಉಂದೆನ್ನ ಫ್ಯಾಮಿಲಿ ದಗುಲು, ಎನ್ನ ಚಿಕ್ಕಮ್ಮ ದೊಡ್ಡಮ್ಮ ಆಂಟಿ ಬೊಕ್ಕ ಉಂದೆನ್ನ ಮಾಮಿ ಉಂದೆನ್ನ ಅಮ್ಮ ಬೊಕ್ಕ ಮಸ್ತ್ ಜನ ಪಿರವುಡು ಉಂತುದೆರ್. ಇತ್ತೆ ಪೂ ಸೀರೆ ಕೊರ್ರೆ ಮೂಲು ಉಂತುದೆರತೆ ಮೇರೆ ಮೇರ್ನ ಮೆಗ್ಯನ ಬೊಡೆದಿನ ಪಲಯನ ಬೊಡೆದಿ. ಅಂಚನೆ ಮೇರ್ ಉಂತುದಿನಾರ್ ಎನ್ನ ಮಾಮನ ಬೊಡೆದಿ ಬೊಕ ಅರ್ನ ಮಗಲ್ ಬೊಕ ಒಂಜಿ ಎನ್ನ ಫ್ಯಾಮಿಲಿದಾರ್. ಉಂದು ಮೇರ್ ಎಂಕ್ ಕರಿಮಣಿ ಪಾಡ್ದಿನ ಡಿಸೈನ್. ಉಂದು ಕಾರ್ ದೆಕ್ಕುನ ಎನ್ನ ಪಲಯೆ.
ಅಂಚನೆ ಎಂಕಲ್ನ ಮದ್ಮೆಗ್ ಈಶಾ ವಿಠ್ಠಲ್ ಸ್ವಾಮಿಲು ಬತ್ತಿತ್ತೆರ್. ಆರ್ ಮೆರ್ನ ಫ್ರೆಂಡ್ ಆದಿತ್ತೆರ್ ಪಿದಯರುಡು ಉಪ್ಪನಗ. ಅಂಚ ಬೊಕ ಮೆರ್ನ ಊರ್ದಗುಲು ಮಾತ ಕೆಲವೆರ್ನ ಎಂಕ್ ಪರಿಚಯ ಇಜ್ಜಿ, ಮೊಗುಲು ಎಂಕಲ್ನ ಊರ್ದಗುಲೆ. ಉಂದು ಮೆರ್ನ ಫುಲ್ ಫ್ಯಾಮಿಲಿ. ಉಂದೆನ್ನ ಮಾಮನ ಬುಡೆದಿ, ಉಂದೆನ್ನ ಪೊಪ್ಪನ ತಂಗಡಿ ಬೊಕ ಅರ್ನ ಕಂಡನಿ. ಉಂದು ಮೆರ್ನ ಎನ್ನ ಪೊಪ್ಪನ ಮೆಗ್ಗೆ ಬೊಕ ಅರ್ನ ಬೊಡೆದಿ ಅರ್ನ ಜೋಕುಲು. ಉಂದು ಮೆ ಎನ್ನ ಪೊಪ್ಪನ ಕಿನ್ಯ ಮೆಗ್ಗೆ ಬೊಕ ಅರ್ನ ಬೊಡೆದಿ ಮಗಲ್ ಎನ್ನ ಉಂದು ಮಾಮಿ ಉಂದು ದೊಡ್ಡ. ಉಂದು ಎನ್ನ ಫುಲ್ ಎನ್ನ ಪೊಪ್ಪನ ಫ್ಯಾಮಿಲಿ ಉಂದು. ಉಂದು ಎನ್ನ ಅಮ್ಮನ ಫ್ಯಾಮಿಲಿ, ಉಂದು ಎನ್ನ ಫ್ಯಾಮಿಲಿ, ಉಂದು ಎನ್ನ ಬೇಲೆ ಪೋಪಿನಗುಲು ಮಾತ ಎನ್ನ. ಉಂದು ಎನ್ನ ಬೇಲೆದ ಓನರ್ ಅರ್ನ ಬೊಡೆದಿ ಎನ್ನ ಆರ್ ಆಂಟಿ ಬೊಕ ಅರ್ನ ಕಂಡನಿ. ಉಂದು ಎನ್ನ ಅಮ್ಮನ ಫ್ಯಾಮಿಲಿ ಉಂದುಲ. ಉಂದೆನ್ನ ಕಂಡನಿನಗಲ್ನ ಫುಲ್ ಫ್ಯಾಮಿಲಿ ಉಂದು ಫ್ಯಾಮಿಲಿ ಫೋಟೋ. ಉಂದೆನ್ನ ರಡ್ಡ್ ಜನ ಚಿಕ್ಕಮ್ಮನಗುಲು ಅಮ್ಮನ ಮೆಗ್ದಿನಗುಲು. ಮೇರ್ ಎನ್ನ ಬೇಲೆದಾರೆ ರಡ್ಡ್ ಜನಲ. ಅಂಚನೆ ಉಂದು ಎನ್ನ ಕಿನ್ಯ ಫ್ಯಾಮಿಲಿ, ಎನ್ನ ಮೆಗ್ಯೆ ಎನ್ನ ಪಲಯೆ ಮೆಗ್ಯೆನ ಇತ್ತೆ ಎಕ್ಸ್ಪೈರಿ ಆತೆ. ಫೋಟೋಸ್ ತೂವನಗೆಂತು ಮಸ್ತ್ ಬೇಜಾರಾಪುಂಡು ಎಂಕ್. ಅಂಚ ಇನ್ನಿತ ಒಂಜಿ ಮದ್ಮೆದ ಫೋಟೋಸ್ ನಿಕಲ್ನೊಟ್ಟುಗು ಶೇರ್ ಮಲ್ದೆ. ತೂಲೆ ಇತ್ತೆ ಒಂಜಿ ಮಧ್ಯಾಹ್ನದ vlog ಉಂದು ಒಂಜಿ ಎಂಚಿನ ಗಾಳಿ ಇಂದ್ ಪನ್ರೆಜ್ಜಿ. ಇತ್ತೆದ ಗಾಳಿ ಒರ ಮನುಷ್ಯ ರಟ್ಟುದೆ ಪೋಡು ಅಂಚ ಗಾಳಿ ಬರ್ಪುಂಡು, ಬಿರುಗಾಳಿದಲ್ಕನೆ ಬರ್ಪುಂಡು. ಗಾಳಿ ಬರ್ನಗೆಂತ ಈತ್ ಪೋಡಿಗೆ ಆಪುಂಡು ಪನ್ನಗ ದಾಯೆ ಪನ್ನಗ ಒಡಿಲ್ದಿಲ್ಲ್ ಒಡಿಲ್ದಿಲ್ಲ್ ರಟ್ಟುಂಡ ಪಂದ್ ಆತ್ ಪೋಡಿಗೆ ಆಪುಂಡು. ಗಾಳಿ ಬರ್ನಗನೆ ಬರ್ಸ ಬರ್ಪಿನಿ, ಅದಗ ಬರ್ಸ ಏತ್ ಬರ್ರೆ ಉಂಡು ಈ ಗಾಳಿ ತಡೆಪುಂಡ ದಾನೆ, ಬೊಕ ಬರ್ಸನೆ ಇಜ್ಜಿ, ಬೊಕ ಪರ ಪರ ಇಂಚ ಬರೊಂದಿಪ್ಪುಂಡು. ಮಧ್ಯಾಹ್ನಡೆಂತೂ ರೈಸ್ ಬೊಕ ತೆತ್ತಿದ ಎಗ್ ಮಸಾಲ ಮಲ್ದಿತ್ತೆ ಅವು ಇತ್ತುಂಡು. ಬೊಕ ಯಾನ್ ವನಸ್ಗ್ ಮಧ್ಯಾಹ್ನದಾಲ ಎಂಕುಲು ಸ್ಪೆಷಲ್ ಮಲ್ದಿಜ, ಮೇರೆಗ್ಲ ಒಂತೆ ಬೇತೆ ಒಂತೆ ಬೇಲೆ ಪೂರ ಇತ್ತುಂಡು. ಅಂಚಾದ್ ಮೇರ್ ಬೊಕ ಇನಿ ಮದ್ಮೆದ ವರ್ಷ ದಿನ ಆದ್ ರಜೆಲ ಮಲ್ದಿತ್ತೆರ್ ಇನಿ. ಅಂಚನೆ ಎನ್ನ ಚಿಕ್ಕಮ್ಮ ಬೊಕ ಮಾಮ ಬೈದೆರ್ ಮೊಗುಲು ಸುರು ಬರ್ಪಿನಿ.
ಚೂರು ಇಂಚಿದೂಲೆ, ಚೂರು ಇಂಚಿದೂಲೆ.
ಚಿಕ್ಕಮ್ಮ ಸೆಕೆಂಡ್ ಟೈಮ್ ಬರ್ಪಿನ ದಾನೆ, ಎನ್ನ ಬಯಕೆ ಬತ್ತಿತ್ತೆರ್ ಐಡ್ ಬೊಕ ಬೈಜೆರ್. ಮಾಮ ಫಸ್ಟ್ ಟೈಮ್ ಬರ್ಪಿನಿ. ಮಾಮ ಫಾರಿನ್ ಉಪ್ಪುನು, ಆ ರೀತೆ ಊರುಡುಲ್ಲೆರ್. ಎನ್ನ ಚಿಕ್ಕಮ್ಮನ ಮದ್ ಇಲ್ಲಕ್ಕೆಲ್ ಐಕೋಸ್ಕರವಾದ್ ಇನ್ವಿಟೇಷನ್ ಪಸೊಂದು ಬೈದೆರ್ ಇಲ್ಲಕ್ಕೆಲ್ದ.
ಅವು ಚಿಕ್ಕಮ್ಮ, ಒಂದು ಮಾಮ. ಫಸ್ಟ್ ಟೈಮ್ ಬರ್ತೀನಿ ಇಲ್ಲ.
ಎಂಕೆಂತು ಫುಲ್ ಖುಷಿ ಆತುಂಡು.
ಫಸ್ಟ್ ಟೈಮ್ ಬರ್ತೀನಿ ಇಲ್ಲಾಗ.
ಬಿನ್ನೆರ್
ಯಾನ್ ಪಂದಿತ್ತೆ ಬರ್ನಗ ಫೋನ್ ಮಲ್ತುದು ಬಲ್ಲೆ ಇಂದ್ ಮೊಕುಲು ಸೀದಾ ಸರ್ಪ್ರೈಸಿಂಗ್ ಆದ್ ಸೀದಾ ಇಲ್ಲಗೆ ಬೈದೆರ್.
ಸೀದ ಬತ್ತೀನಿ ಅದೇ ಬತ್ತೀನಿ ಅದೇ.
ಮೂಲು ತೂಲೆ Yenkalnala ಲವ್ ಬರ್ಡ್ಸ್ ದ ಗೂಡುದುಲಯಿಡ್ ಕ್ಯಾರೆ ಪೋತಿನಿ. ಈತ್ ಕಿನ್ಯ ಗ್ಯಾಪುಡು ಕ್ಯಾರೆ ಎಂಚ ಪೋತುನಂದೆ ಗೊತ್ತುಜ್ಜಿ. ಕ್ಯಾರೆ ಒರ ಬತ್ತಿತ್ತುಂಡು ಮಧ್ಯಾಹ್ನಡ್ ಅದಗ ಮೇರ್ ಪಿದಯಿ ಪೋದಿತ್ತೆರ್. ಮೆರೆಗಂತೂ ಒಂತೆ ಪಶ್ಚಾತ್ತಾಪ ಆಂಡ್, ಕ್ಯಾರೆ ಎನ್ನ ಕೈಕ್ ತಿಕ್ಕುದುಂಡ ಯಾನ್ ಬುಡ್ತೇನ್ ಕೆರ್ದೆ ಪಾಡ್ದು ಪಂದ್. ದಾದನ ಕ್ಯಾರೆ ಲವ್ ಬರ್ಡ್ಸ್ ದ ನಸೀಬ್ ಎಡ್ಡೆ ಇತ್ತ್ಂಡ ದಾನೆ ಕ್ಯಾರೆ ತಿಕ್ಕುಂಡು. ಮೇರ್ ಐತ್ ಪೆಟ್ ಪಾ ಒಂತೆ ಪೆಟ್ ಪಾಡ್ದ್ ಐಕ್ ನನ ಮಿತ್ತರಂದಿಲಕ ಮಲ್ದೆರ್.
ಚಿಕ್ಕಮ್ಮನಗುಲು ಬತ್ತ್ ಪೋಯೆರ್. ಚಿಕ್ಕಮ್ಮನ ಇಲ್ಲೊಕ್ಕೆಲ್ ಐತ ಕಾಗಜಿ ಕೊರ್ರೆ ಬೈದಿನಿ. ಇಲ್ಲೊಕ್ಕೆಲ್ದ ಇಲ್ಲೊಕ್ಕೆಲ್ದ ಕಾಗಜಿ ಕೊರ್ರೆ ಬೈದಿನಿ ಅರ್ನ ಇಲ್ಲೊಕ್ಕೆಲ್ ಈ ತಿಂಗೊಳ್ಡು ಪದ್ಮೂಜಿ ತಾರೀಕುಗು. ಅಂಚ ಇಲ್ಲೊಕ್ಕೆಲ್ದ ಕಾಗಜಿ ಕೊರ್ರೆ ಬೈದೆರ್. ಮಸ್ತ್ ವರ್ಷಡ್ ಬೊಕ್ಕನೆ ಬೈದೆರ್. ಮಾಮ ಎಂತ ಫಸ್ಟ್ ಟೈಮ್ ಬತ್ತೀನಿ, ಸುರು ಬತ್ತಿನಾರ್ ಇಲ್ಲಗ್, ಐಕೋಸ್ಕರ ಮಸ್ತ್ ಖುಷಿ ಆಂಡ್ ಎಂಕ್. ನನ kateel ಪೋರೆಗುಂಡು, kateel ಪೋದು ಒಂಚೂರು ಕೈ ಮುಗಿದು ಬರೊಡು. ಇನಿ ಓ ದೇವಸ್ಥಾನಲ ಪೋತುಜ, ಹಣ್ಣು ಕಾಯಿ ಮಲ್ಪರೆ ಉಂಡು ಕಟೀಲ್ಡ್. ಎಂಕುಲ ರೆಡಿ ಆವೊಡು.
ಜೋಕುಲು ಉಲಯಿಡ್ ಟಿವಿ ತೂವೊಂದುಲ್ಲೆರ್. ಸಾನಿಧ್ಯ ಎಲ್ಲ ಹೋಮ್ ವರ್ಕ್ ಪೂರ ಬರೆದ್ರಪ್ಪ ಕುಲ್ದೊಲು ಒಂಚೂರು. ಬೊಕ ಟಿವಿಲ ಸಿಗ್ನಲ್ ಇತ್ತುಜಿ, ಇನಿ ಸರಿ ಮಲ್ತುಂಡು ಅವುಲ ಎಲ್ ಎಲ್ ಬಿ ಪೋತುನ್ಗೆ ವರ್ಷ ಆನಗ ಉಂದೊಂಜಿ. ಇತ್ತೆ ಯಾನ್ ರೆಡಿ ಆಯೆ. ಎನ್ನ ಡ್ರೆಸ್ ಇನಿ ಹೊಸಾತ್ ಫಸ್ಟ್ ಟೈಮ್ ಪಾಡ್ನು, ಎನ್ನ ಅಣ್ಣೆ ಗೆತ್ತು ಕೊರ್ತಿನ ಡ್ರೆಸ್. ಎಂಕ್ ಈ ಡ್ರೆಸ್ ಬ್ಲೂ ಕಲರ್ದ ಯಾನ್ ಏಪಲ ಗೆತೊನೊಂದು ಇತ್ತುಜಿ. ಆಯ್ ಪಂಡೆ ಉಂದು ಡ್ರೆಸ್ ನಿಕ್ ಲಾಯ್ಕ್ ತೋಜುಂಡು ಐಕ್ ಆಯೆ ಉಂದೇ ಡ್ರೆಸ್ ಗೆತೊನ್ಲಂಡೆ ಐಕೋಸ್ಕರ. ಇತ್ತೆ ಪಾಡ್ನಗ ಮಾತ್ರ ಮಸ್ತ್ ಖುಷಿ ಆಂಡ್. ಈ ಡ್ರೆಸ್ ಮಸ್ತ್ ಇಷ್ಟ ಆಂಡ್ ಎಂಕ್. ಎಂಕ್ kateel ದೇವಸ್ಥಾನ ಪೋನಗ ಸೀರೆ ತುತ್ತೊಂದು ಪೋಪಿನ ಒಂಜಿ ಎಂಕ್ ಮಸ್ತ್ ಆಸೆ. ಆಂಡ ಇನಿ ಯಾನ್ ಸೀರೆ ತುತ್ತೊಂದಿಜ್ಜಿ. ಐಕ್ ದಾಯೆ ಪನ್ನಗ ಪಿದಯ್ಡ್ ಜೋರು ಗಾಳಿ ಬರ್ಸ ಬತ್ತುಂಡ ಸೀರೆಲ ಪೂರ ಚಂಡಿ ಆಪುಂಡು, ಬೊಕ ಬಂಗಾಲ ಆಪುಂಡು ಜೋಕುಲೆನ್ ಪತೊಂದು. ಐಕೋಸ್ಕರ ಯಾನ್ ಡ್ರೆಸ್ ಪಾಡಿಯೆ. ಇಜ್ಜಿಂಡ ಸೀರೆದ ವಿಷಯಡ್ ಎಂಕಲೆಗ್ ಚೂರು ಕಿಚಿ ಕಿಚಿ ಆಪುಂಡು. ಇತ್ತೆ ಯಾನ್ ರೆಡಿ ಆವೊಂದುಲ್ಲೆ. ಯಾನ್ ಎನ್ನ ಕೈ ತೂಲೆ ಮೂಲು ಕೈಕ್ ಬೆಚ್ಚ ತಾಗದಿನಿ ಕುಕ್ಕರ್ದ ಬೆಚ್ಚ. ಎಂಕ್ ಅಂಚನೆ ಬೇಲೆ ಮಲ್ಪನಗ ಗಡಿಬಿಡಿಡ್ ಕಾಂಡೆ ಸ್ಕೂಲುಗು ರೆಡಿ ಮಲ್ಪನಗ ನೀರು ದೋಸೆ ಮಲ್ತೊಂದುಪ್ಪುನ ಸೈಡ್ ಕುಕ್ಕರ್ ಬೆಚ್ಚ ತಾಗದಿನನೆ ಗೊತ್ತುಜಿ. ಯಾನ್ ಏನ ಬೆಚ್ಚ ಆಪುಂಡು ತೂವರೆ ಪೋನಗ ಕೈಕ್ ತಾಗದುಂಡು ಕುಕ್ಕರ್. ಸ್ಪರ್ಶ ಆಯಿ ಬೊಕ್ಕನೆ ಐತ ಅನುಭವ ಆಯಿನಿ ಎಂಕ್. ದಾಯೆ ಪನ್ನಗ ಕಾಂಡೆ ಆನಗ ಚಳಿ ಜಾಸ್ತಿ ಇಪ್ಪುಂಡು.
ಯಾನ್ ರೆಡಿ ಆಯೆ, ಎಂಕುಲು ಪೂರ ರೆಡಿ ಆಯೆ. ಗಂಟೆ ಏಳರೆ ಆಂಡ್ ಇತ್ತೆ ಚೂರು ಲೇಟ್ ಆಂಡ್. ಬೊಕ ಸಾನ್ನಿಧ್ಯ ಸಾನ್ನಿಧ್ಯನ ಅಂಗಿ ದೊಟ್ಟುಗು ಬ್ಯಾಗ್ಗೆ ಎನ್ನಲ ಒಂಜಿ ಉಪ್ಪಡ್ ಬಂದು ಬ್ಯಾಗ್ ರೇತುಂಡು ಪಪ್ಪಡ ಕಾಸ್ಕಿಯಲ್ಲಿ ಅಂಚ ರೆಡಿ ಆತ ನನ್ನ ಪೋದು.
ಯಾನು ಒಂದು ಕಲರ್ದ ಡ್ರೆಸ್ ಪಾಡ್ರೆ ಪೋದು ಎನ್ನ ಕಂಡನಿಲ್ಲ ಸೇಮ್ ಕಲರ್ದ ಶರ್ಟ್ ಪಾಡ್ದೆರ್. ಅಂಚ ಎಡ್ಡೆ ಕಾಂಬಿನೇಷನ್ ಆತುಂಡು. ಇತ್ತೆ ಎಂಕುಲು ಗಾಡಿಡ್ ಪೋವೊಂದುಲ್ಲ. ಗಾಡಿಡ್ ದಾಯೆ ಪನ್ನಗ ಬರ್ಸ ಜೋರು ಬತ್ತುಂಡ ಕಿರಿಕಿರಿ ಆಪುಂಡು, ಐಕೋಸ್ಕರ ಗಾಡಿಡ್. ದುವಿಗ್ ಪೋನಗನೆ ಲಾಯ್ಕ್ ನಿದ್ರೆ. ದಾಯೆ ಪನ್ನಗ ಆಯ್ಕ್ ಮಧ್ಯಾಹ್ನ ಜೆಪ್ಪರೆ ಪನ್ನ ಜೈದಿಜಿ, ಪೊಪ್ಪ ಇಲ್ಲಡ್ ಇತ್ತೆರ್ ಪಂದ್ ಆಯೆ ಜೈದಿಜಿ. ಅಂಚ ಗಾಡಿಡ್ ಒಂತೆ kateel ಪೋದು ಮುಟ್ನ ಮುಟ್ಟ ಲಾಯ್ಕ್ ನಿದ್ರೆ ಬತ್ತುಂಡು. ಇತ್ತೆ ಎಂಕುಲು ಕಟೀಲ್ಗ್ ರೀಚ್ ಆಯ. ಎಂಕಲೆ ಗಾಡಿಡ್ ಪೋಪುನ ಕಟೀಲ್ಗ್ ಒಂಜಿ ಪತ್ತ್ ನಿಮಿಷಡ್ ಪೋಲಿ, ಬೈಕ್ಡ್ ಪೋಪುಂಡ ಕಾಲ್ ಗಂಟೆಡ್ ಪೋಪ. ಅಂಚ ಕಟೀಲ್ಡ್ ಇನಿ ಬುಧವಾರ, ಅಂಚನೆ ಬಯ್ಯಡ್ ದಾಲ ಜನ ಜಂಗುಳಿ ದಾಲ ಇಜ್ಜಿ. ಏತ್ ಫ್ರೀ ಆದ್ ಏತ್ ಶೋಕುಡು ಖುಷಿ ಆಂಡ್ ಉಲಾಯಿ ಪೋನಗ. ದಾಯೆ ಪನ್ನಗ ಜನಲ ಇಜ್ಜೆರ್, ಫ್ರೀ ಮೈಂಡ್ ಫ್ರೀ ಆದ್ ರಶ್ ನೂರ್ಪಟ ದುಂಪೊಲೆ ಪಿರ ಪೋಲೆ ಅಂಚಿ ಪೋಲೆ ಇಂಚಿ ಪೋಲೆ ದಾಲ ಇಜ್ಜಿ. ಆರಾಮಡ್ ದೇವೆರ್ನ ದರ್ಶನ ಮಲ್ತುದು ಎಂಕುಲು ಕಟೀಲ್ಡ್ ಉಂದು ಮಲ್ತ. ನಂದಿನಿ ಸುದೆ ತೂಲೆ ಏತ್ ಶೋಕುಡು ರಭಸಡ್ ಅರಿಯೊಂದುಂಡು. ಬರ್ಸ ಒರ ಜೋರು ಒರ ಕಮ್ಮಿ ಇಂದಾಂಡಲ ನಂದಿನಿ ಮೂಲು ನೀರು ಅರಿಯುನ ತೂಪಿನನೆ ಒಂಜಿ ಖುಷಿ. ದಾಯೆ ಪನ್ನಗ ಒರೊರ ನಂದಿನಿ ತುದೆಟ್ ನೀರು ಅರೆಗಾಲಡ್ ದಾಲ ಉಪ್ಪುಜಿ. ಎಂಕುಲು ಏಪಲ ತಿಂಗೊಲ್ಗೊರ kateel ಬರ್ಪ, ಆಂಡ ಈ ಸಲ ನಾಲ್ ತಿಂಗೊಲ್ಡ್ ಬೊಕ್ಕನೆ kateel ಬತ್ತಿನಿ. ಎನ್ನ ಬರ್ತ್ಡೇ ದಾನಿ ಬೈದಿನಿ. kateel ದೇವಸ್ಥಾನಕ್ ಒಂಜಿ ಬತ್ತುಂಡ ಒಂಜಿ ಆಪಿನಂಚಿನ ಖುಷಿ ಬೇತೆನೆ. ಅಪ್ಪೆಲ್ಲಗ್ ಬತ್ತಿನನೆ ಒಂಜಿ ಮನಸ್ಸುಗು ನೆಮ್ಮದಿ ತಿಕ್ಕುಂಡು ಎಂಕ್. ದಾದಂದ್ ಗೊತ್ತುಜ್ಜಿ, kateel ದೇವೆರ್ ಆತೊಂಜಿ ಮನಸ್ಸುಗ್ ಕೈತಲ್. ಅಂಚನೆ ಎಂಕುಲು ಕೈ ಮುಗ್ಯರೆಗ್ ಕುಂಕುಮಾರ್ಚನೆ ಮಲ್ಪನಗ ಭಟ್ರು ತಿಕ್ ಭಟ್ರು ಆಶೀರ್ವಾದ ಮಲ್ತೆರ್. ಭಟ್ರು ಕೇನುವೆರ್ ದಾಯೆಗತ್ರ ನಿಕುಲು ಕುಂಕುಮಾರ್ಚನೆ ಮಲ್ಪುವರೆಂದ್. ಎಂಕುಲು ಮದ್ಮೆದ ವರ್ಷ ದಿನ ಇಂದ್ ಪನ್ನಗ ಆರ್ ಒಂಜಿ ಮಲ್ತಿನ ಆಶೀರ್ವಾದ ದೇವೆರೇ ಬತ್ತ್ ಮಲ್ತಿಲಕ ಆಂಡ್, ಆತ್ ಖುಷಿ ಆಂಡ್. ಅಂಚನೆ ಪಂಡೆರ್ ರಡ್ಡ್ ವನಸ್ ಮಲ್ತುದು ಪ್ರಸಾದ ಗೆತೊಂದು ಪೋಲೆ ಅಮ್ಮನಂದ್. ಐಕೋಸ್ಕರ ಎಂಕುಲು ವನಸುಗು ಪೋವೊಂದುಲ್ಲ. ಕಟೀಲ್ದಪ್ಪೆನ ಪ್ರಸಾದ ಗೆತೊನಂದೆ ಅಂಚನೆ ಪೋರೆಗ್ಲ ಮನಸಾಪುಜಿ. ನುಪ್ಪು ಸಾರು ಅಂಚನೆ ರಡ್ಡ್ ಬಗೆತ ಕೈಪು ಪಾಯಸ ಪೂರ ಇತ್ತುಂಡು.
ಚಾದ್ ಪಿರ ಪೋನುಲ್ಲ kateel ದಪ್ಪೆನ.
ಎಂಕುಲಿತ್ತೆ kateel ಇತ್ತೆ ಕಿನ್ನಿಗೋಳಿ ಪೋಂದುಲ್ಲ. ಕಿನ್ನಿಗೋಳಿಗ್ ಪೋರೆಗ್ ಇತ್ತೆ ಒರ್ಂಬ ಕಾಲಾಂಡ್. ಎಂಕುಲು ಕೇಕ್ ಗೆತೊನ್ರೆಗಿಂದ್ ಪೋಂದುಲ್ಲ. ಮೇರ್ ಪಂಡೆರ್ ಕೇಕ್ ಇನಿ ಇಜ್ಜ ದಾನೆ ಎಲ್ಲೆ ಗೆತೊನ್ಕಂದ್ ಐಕ್ ಪಂಡೆ ಇಜ್ಜಿ ಪೋಯಿ ಪೋಯಿಂದ್. ಅಂಚ ತೂವನಗ ರಿಬ್ಬನ್ ಬಲೂನ್ಸ್ ದಕಲ್ನ ಅರ್ಧ ಶೆಟರ್ ಪಾಡ್ದಿತ್ತುಂಡು. ಅಂಚ ಬೊಕ ಕೇಕ್ ಗೆತೊಂಡ. ಎಂಕುಲು ಮೂಲು ರೆಡ್ ವೆಲ್ವೆಟ್ ಕೇಕ್ ಗೆತೊನ್ನಿ. ಅಂಚನೆ ಜೋಕುಲೆಗ್ ಐಸ್ ಕ್ರೀಮ್ ಬೋಡು ಪಂಡೆರ್. ಅಂಚ ವನಸ್ ಮಲ್ಪನಗ ಬೇಗ ಉಂಡರ್ಡ ಐಸ್ ಕ್ರೀಮ್ ಕೊರ್ಪ ಪಂದ್ ಮಂಗೆ ಮಲ್ದಿತ್ತೆ ಯಾನ್. ಅಂಚ ರಡ್ಡ್ ಕಾರ್ನೆಟ್ ಐಸ್ ಕ್ರೀಮ್ ಲ ಜೋಕುಲೆಗ್ ಗೆತೊಂಡ. ಎಂಕುಲು ಕೇಕ್ ಕಟ್ ಮಲ್ಪುನೈಟ್ ಇತ್ತುಜ ಆಂಡ ಮಗಲ್ ಪಂಡೊಲು ಅಮ್ಮ ಕೇಕ್ ಕಟ್ ಮಲ್ಪುಲೆ ಅಮ್ಮ ಪಂದ್. ಅಲ್ನ ಬರ್ಡೇ ದಾನಿಲ ಕಟ್ ಮಲ್ಪರೆ ಆತುಜಿ ಆದಾಗ ಸಿಚುವೇಶನ್ ಆತ್ ಕರೆಕ್ಟ್ ಇತ್ತುಜಿ ಪರಿಸ್ಥಿತಿ. ಅಂಚ ಐತ ಲೆಕ್ಕೊಡ್ಲ ಬೊಕ ಎಂಕಲ್ನ wedding anniversary ಲೆಕ್ಕ ಕೇಕ್ ತಿನ್ಲೆಕ ಆಪುಂಡತ ಅಂದ್ ಒಂಜಿ ಕೇಕ್ ಅಂತ ಕಟ್ ಮಲ್ತ. ಮೂಲು ಎನ್ನ ಕಂಡನಿ ಕೇಕ್ ಕಟ್ ಮಲ್ತುದು ಬಾಯಿಗ್ ದೀಪಿನ ಸ್ಟೈಲ್ ತೂಲೆ. ಉಂದು ಮದ್ಮೆದಾನಿ ಇಂಚನೆ ಎಂಕ್ ಮಲ್ತಿನಿ. ಎಂತ ವಿಡಿಯೋ ತೂವನಗ ಈತ್ ತೆಲ್ಕೆ ಬರ್ಪುಂಡು ಪಂಡ ಎಂಕ್ ನಾಚಿಕೆಲ ಆವೊಂದಿತ್ತುಂಡು. ಅಂಚನೆ ಎನ್ನ ಇನಿತ ಎಂಕಲ್ನ ಆನಿವರ್ಸರಿದ ವಿಡಿಯೋ ನಿಗಲೆಗ್ ಇಷ್ಟ ಪಂದೆನ್ನುವೆ. ಇಷ್ಟ ಆಂಡ ಬಂದುಲೆ ಎನ್ನ ವಿಡಿಯೋಗ್ ಒಂಜಿ ಲೈಕ್ ಕೊರ್ಲೆ. ಅಂಚನೆ ವಿಡಿಯೋನ ಆಯಿನಾತ್ ಜನಕ್ ಶೇರ್ ಮಲ್ಪುಲೆ. ಅಂಚನೆ ಎನ್ನ ಚಾನಲ್ಗ್ ಇಂಚನೆ ಸಪೋರ್ಟ್ ಮಲ್ಪುಲೆ. ಅಂಚನೆ ವಿಡಿಯೋ ತೂದು ಸಪೋರ್ಟ್ ಮಲ್ತಿನ ಮಾತೆರೆಗ್ಲ ಉಡಲ್ ದಿಂಜ ಸೊಲ್ಮೆಲು. ವಿಡಿಯೋ ತೂದು ಎಂಕ್ ಏತ್ ಸಪೋರ್ಟ್ ಕೊರಿಯರ್ ತುಳುವೆದಿಗ್ ಇಂಚನೆ ನನ ಮಿತ್ತುಲ ಸಪೋರ್ಟ್ ಕೊರ್ಲೆ. Thank you for watching. ನನ್ನ ನೆಕ್ಸ್ಟ್ ವಿಡಿಯೋ ತಿಕ್ಕುವೆ. ಅದ ಮುಟ್ಟ ಮಾತೆರೆಗ್ಲ ಟೇಕ್ ಕೇರ್, ಬೈ ಬಾಯ್.